ಬಸವಂ ಜಂಗಮಲೋಲಂ ಬಸವಂ ಕಾಲಂಗೆ ಕಾಲ ನನುಪಮಶೀಲಂ ಬಸವಾರಕ್ಷಿಪುದನ್ನ ಸಂಗನ ಬಸವ. ಪ್ರಾತಸ್ಮರಣೀಯರಾದಂಥ ಬಸವಾದೇಶ ಶರಣರನ್ನ, ಗುರುಪಾದೇಶ್ವರರನ್ನ, ಚನ್ನಬಸವೇಶ್ವರರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಈ ಹನುಮ ಜಯಂತಿ ಅಂಗವಾಗಿ ಪೂಜಾ, ಮಂಗಳಾರತಿ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದಂಥ ಗುಂದಿಗೆಯ ಸಮಸ್ತ ಎಲ್ಲ ಯುವ ಮಿತ್ರರಲ್ಲಿ, ಪ್ರಸಾದ ಮಾಡಿದಂಥ ನಮ್ಮ ನಮ್ಮ ವಿಠೋಬ ಹಚಡದವರಲ್ಲಿಯೂ, ಸೇರಿರುವಂಥ ಯಾವತ್ತೂ ಯುವ ಮಿತ್ರರಲ್ಲಿಯೂ, ಶರಣರೇ, ತಾಯಂದಿರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಗುಡಿ ಕಟ್ಟಿಸಿ ಆಗ್ಲೇ ಒಂದು ಏಳೆಂಟು ವರ್ಷ ಆಯ್ತು ಅನಿಸ್ತೈತಿ, ಎಂಟು ವರ್ಷ ಆಗಿರ್ಬೇಕು. ಮೊದ್ಲ ಬಹುಶಃ ಹಾಳು ಬಿದ್ದಿತ್ತು, ಮುರಿದು ಮೂರ್ತಿ ಇತ್ತು ಒಳಗೆ. ಇವತ್ತ ಆ ಹನುಮಪ್ಪ ಹೋಗಿ ಮತ್ತೆ ಹೊಸ ಹನುಮಪ್ಪ ಪ್ರತಿಷ್ಠಾಪನೆಯಾಗಿದ್ದಾನೆ. ಬಹಳ ಚಲೋ. ಯಾವುದೋ ಒಂದು ನಿಮಿತ್ತವಾಗಿ ಇಟ್ಟುಕೊಂಡು ನಾವೊಂದು ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಾ ಇರ್ಬೇಕು ಯಾವಾಗ್ಲೂ. ಪುಣ್ಯ ಬಾ ಅಂದ್ರೆ ಹಂಗ ಬರೋದಿಲ್ಲ, ಯಾರ್ದಾರ ಅಂಗಡಿಯಾಗ ಸಿಗುವಂಥದ್ದಲ್ಲ ಪುಣ್ಯ ಅಂದ್ರೆ. ರೊಕ್ಕ ಕೊಟ್ಟು ತಗೊಳಕ್ ಬರಂಗಿಲ್ಲ. ಕೆಲವೊಂದನ್ನು ನಾವು ಅರ್ಜನೆ ಮಾಡ್ಬೇಕಾಗ್ತದೆ. ಇವತ್ತು ನೀವು ಹನುಮ ಜಯಂತಿ ಅಂದ್ರೆ ಇಡೀ ಇಂಡಿಯಾ ತುಂಬಾ ಆಚರಣೆ ಮಾಡಕತ್ತಾರ. ಯಾಕೆ ಅಂತ ಕೇಳಿದ್ರೆ ಒಂದ್ ರೀತಿ ಇದು ರಾಷ್ಟ್ರೀಯ ಧಾರ್ಮಿಕ ಹಬ್ಬ ಅಂತ ಹೇಳ್ಬೋದು ನಾನು ಇದನ್ನ. ರಾಷ್ಟ್ರ ಮಟ್ಟದಲ್ಲಿ ಆಚರಣೆ ಮಾಡುವಂತ ಒಂದು ಧಾರ್ಮಿಕ ಹಬ್ಬ, ರಾಷ್ಟ್ರೀಯ ಹಬ್ಬ ಅಲ್ಲ, ಧಾರ್ಮಿಕ ಹಬ್ಬ. ಯಾಕೆ ಅಂತ ಕೇಳಿದ್ರೆ ನಮ್ಮ ಎಲ್ಲ ಭಾರತೀಯರಿಗೆ ಒಂದು ನಮಗೊಂದು ನಂಬಿಕೆ, ಎಲ್ಲದರೊಳಗೂ ನಾವು ನಂಬಿಕೆ ಇಟ್ಕೊಂಡು ಬದುಕುವಂತವ್ರು. ಭೂಮಿಗೆ ನೀವು ವಿದೇಶದಲ್ಲಿ ಹೋಗ್ಬಿಟ್ರೆ ಅವ್ರು ಏನಂತಾರ ಅಂತ ಕೇಳಿದ್ರೆ ಅರ್ತ್ ಅಂದ್ಬಿಡ್ತಾರೆ. ನಾವು ಅರ್ತ್ ಅನ್ನಂಗಿಲ್ಲ, ಲ್ಯಾಂಡ್ ಅಂತಾರ, ಅರ್ತ್ ಅಂತಾರ, ಏನೋ ಅಂತಾರ. ನಾವು ಹಂಗ ಅನ್ನಂಗಿಲ್ಲ, ಏನಂತೀವಿ? ಭೂತಾಯಿ, ಭೂತಾಯಿ ಅಂತೀವಿ. ನೀರಿಗೆ ಅವ್ರು ವಾಟರ್ ಅಂದ್ಬಿಡ್ತಾರ, ನಾವು ವಾಟರ್ ಅನ್ನಂಗಿಲ್ಲ, ಏನಂತೀವಿ? ಜಲಮಾತೆ ಅಂತೀವಿ. ಒಂದು ನದಿಗೆ ಸುಧಾ ನಾವು ಒಂದೊಂದು ಒಳ್ಳೊಳ್ಳೆ ಹೆಸರನ್ನು ಇಟ್ಟು ಇವತ್ತು ಏನ್ ಮಾಡ್ತೀವಿ, ಕರೀತಾ ಇದ್ದೇವೆ. ಅದು ಸಂಸ್ಕಾರದ ಫಲ. ನಮ್ಮ ಹಿರಿಯರು ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ಸಂಸ್ಕಾರದ ಫಲ ಏನು ಅಂತ ಕೇಳಿದ್ರೆ, ನಾವು ಹೀಗೆ ಕರೆಯುವಂತದ್ದು. ಅಲ್ಲಿ ಹೋಗ್ರೆ ಅವ್ರು ಬರೀ ಲೇಡೀಸ್ ಅಂದ್ಬಿಡ್ತಾರೆ, ಲೇಡೀಸ್ ಅಂಡ್ ಜೆಂಟ್ಸ್ ಅಂದ್ಬಿಡ್ತಾರೆ ಅವ್ರು ಫಾರಿನ್ದಾಗ. ವಿವೇಕಾನಂದರು ಬರೇ ಎರಡು ಶಬ್ದದಿಂದ ಪ್ರಸಿದ್ಧ ಆಗ್ಬಿಟ್ರೆ, ಎಲ್ಲಿ ಪ್ರಸಿದ್ಧ ಇರ್ಲಿಲ್ಲ ಅವರು. ಕೊಲಂಬಿಯನ್ ವಿಶ್ವ ಧರ್ಮ ಸಮ್ಮೇಳನಕ್ಕೆ ಹೋದಾಗ ವಿವೇಕಾನಂದರನ್ನ ದೊಡ್ಡದು ಮಾಡಿದ್ದು ಯಾವುದು ಅಂತ ಕೇಳಿದ್ರೆ ಬರೇ ಎರಡು ಶಬ್ದ, ಎರಡು ಶಬ್ದ. ಏನು ಅವರ ಲೇಡೀಸ್ ಅಂಡ್ ಜೆಂಟಲ್ಸ್ ಜೆಂಟಲ್ಮನ್ ಅಂದ್ಬಿಟ್ಟಿದ್ರು. ಯಾವಾಗ ವಿವೇಕಾನಂದ್ರ ಆ ಧರ್ಮ ವೇದಿಕೆಗೆ ಬಂದ್ರಲ್ಲ, ಅವ್ರು ಹೇಳ್ತಾರೆ my dear sisters and brothers ಅಂದ್ಬಿಟ್ರು ನೋಡ್ರಿ. ಎಷ್ಟೊಂದು ಒಂದು ಒಂದು ಶಬ್ದ ಮನುಷ್ಯನನ್ನು ಎಷ್ಟು ದೊಡ್ಡವನನ್ನಾಗಿ ಮಾಡ್ತತಿ. ಆ ಅದಕ್ಕೆ ಬಸವಣ್ಣವ್ರು ಹೇಳಿದ್ದೇನಂತ ಕೇಳಿದ್ರೆ, ಅಯ್ಯ ಎಂದಡೆ ಸ್ವರ್ಗ, ಎಲ್ಲವೋ ಎಂದಡೆ ನರಕ ಅಂತ ಹೇಳಿದ್ರು. ಬಹುಶಃ ಇವತ್ತು ನೀವೆಲ್ಲ ಹನುಮ ಜಯಂತಿಯನ್ನ ಯಾಕಂತ ಕೇಳಿದ್ರೆ, ಹನುಮ ಅಂತ ಕೇಳಿದ್ರೆ ಸೀತಾಮಾತೆಯನ್ನ ರಕ್ಷಣೆ ಮಾಡಿದಂತ, ಆ ಲಂಕೆಗೆ ವಾನರ ಸೈನ್ಯದೊಂದಿಗೆ ಏನ್ ಕಟ್ಟಿದ್ರು? ಸೇತುವೆಯನ್ನ ಕಟ್ಟಿದಂತ. ಇವತ್ತಿಗೂ ಅಲ್ಲಿ ಕಲ್ಲಿದೆ ಅಂತ ತೋರಿಸ್ತಿರ್ತಾರೆ ಯೂಟ್ಯೂಬ್ನಾಗ, ತಾವೆಲ್ಲ ನೋಡಿರ್ಬೋದು. ರಾಮ ಅಂತ ಬರೆದಂತ ಶಬ್ದದಿಂದ ಇರ್ತಕ್ಕಂಥ ಕಲ್ಲು ಆ ಸಮುದ್ರದಾಗ ಇವತ್ತು ತೇಲ್ತದಂತದ್ದು. ಎಷ್ಟೊಂದು ಶಕ್ತಿ ಇರ್ಬೇಕು. ಅದಕ್ಕ ಹಲವು ಮಾತೇನು ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವಂತ ಹೇಳ್ತಾರೆ. ರಾಮ ಮಂತ್ರವನ್ನ ಹೇಳಿದಂತ ಯಾರು? ಒಬ್ಬ ವಾಲ್ಮೀಕಿ, ಒಬ್ಬ ಬೇಡವ ದುಷ್ಟ, ಹೋಗೋರ್ನ ಬರೋರ್ನೆಲ್ಲಾರ್ನು ಕೊಲ್ತಾ ಇದ್ದ, ಸದೆ ಬಡಿತಾ ಇದ್ದ, ಅವರಲ್ಲಿ ಇರ್ತಕ್ಕಂಥ ಸಂಪತ್ತನ್ನು ದೋಚ್ತಾ ಇದ್ದ. ಅಂತ ದುಷ್ಟ ಒಬ್ಬ ವ್ಯಕ್ತಿ ರಾಮ ಮಂತ್ರವನ್ನು ಹೇಳಿ ಏನಾದ ಅಂತ ಕೇಳಿದ್ರೆ ವಾಲ್ಮೀಕಿಯಾದ ರಾಮಾಯಣವನ್ನು ಈ ಜಗತ್ತಿಗೆ ಬರೆದು ಕೊಟ್ಟ. Ramayana a big epic of India ಅಂತ ಹೇಳ್ತಾರೆ. ಭಾರತದ ದೊಡ್ಡ ಅಮೂಲ್ಯವಾಗಿರ್ತಕ್ಕಂಥ ಗ್ರಂಥ ಯಾವುದು ಅಂತ ಕೇಳಿದ್ರೆ ಅದು ರಾಮಾಯಣ. ಒಂದು ರಾಮಾಯಣ ಬರ್ಲಿಕ್ಕೆ ಏನ್ ಕಾರಣ ಅಂತ ಕೇಳಿದ್ರೆ ರಾಮ ಮಂತ್ರ. ರಾಮ ಮಂತ್ರ. ರಾಮನನ್ನ ನಾವು ಏನ್ ತಿಳ್ಕೊಬೇಕಂತ ಕೇಳಿದ್ರೆ ರಾಮ ಅಂದ ಕೂಡಲೇ ನಮ್ಗೆ ನೆನಪಾಗ್ಬೇಕು. ಏನು ಏನ್ ನೆನಪಾಗ್ಬೇಕು? ಪಿತೃವಾಕ್ಯ ಪರಿಪಾಲನೆ. ಹನುಮಂತ ಅಂದ್ರೆ ಏನ್ ತಿಳ್ಕೊಬೇಕು ನಾವು? ಮಾರುತಿ ಅಂದ್ರೆ ಏನ್ ತಿಳ್ಕೊಬೇಕು? ಹಾ, ನಿಮಗ್ ಗೊತ್ತಿದ್ರೆ ಸಾಕು, ಭಕ್ತಿ. ನಿನ್ನ ರಾಮ ಎಲ್ಲದಾನ, ನಿನ್ ಸೀತಾ ಎಲ್ಲದಾನ ಅಂತ ಹೇಳಿ ಕೇಳಿದಾಗ, ನನ್ನ ರಾಮ ಸೀತಾ ಅಯೋಧ್ಯಾಗಿಲ್ಲ, ಎಲ್ಲದಾರ ಅಂತ ಕೇಳಿದ್ರೆ ನಾನು ಹೃದಯದಾಗ ಅದಾರ ಅಂತ ಹೇಳಿ ಹೃದಯವನ್ನ ಬ- ಬಗೆದು ಏನ್ ಮಾಡಿದ ಅಂತ ಕೇಳಿದ್ರೆ ತನ್ನ ಗುರುವನ್ನ ಅಥವಾ ತನ್ನ ನಂಬಿದ ದೈವವನ್ನ ಎಲ್ಲಿ ತೋರಿಸಿದ ಹನುಮಂತ ಅಂತ ಕೇಳಿದ್ರ, ಮಾರುತಿ ಎಲ್ಲಿ ತೋರಿಸಿದ ಅಂತ ಕೇಳಿದ್ರೆ ತನ್ನ ಹೃದಯದ ಆಳದಲ್ಲಿ ತೋರಿಸಿದ. ನೋಡಿ, ಅದಕ್ಕೆ ಹೃದಯದಲ್ಲಿ ರಾಮನನ್ನು ಹೊರಗಿಟ್ಟುಕೊಂಡ್ರೆ.
ಇರಲಿಲ್ಲ. ಆ ಉಸಿರಿನಲ್ಲಿ ರಾಮ ಮಂತ್ರ ಇತ್ತು, ಹೃದಯದಲ್ಲಿ ರಾಮ, ಸೀತಾ, ಲಕ್ಷ್ಮಣರನ್ನ ಪ್ರತಿಷ್ಠಾಪನೆ ಮಾಡಿದಂತ ನಿಜವಾದ ಭಕ್ತ ಯಾರು ಅಂತ ಕೇಳಿದ್ರೆ ಹನುಮಾನ್, ಹನುಮಾನ್ ಅಂತ ಹೇಳಿ ನಾವು ಇತಿಹಾಸ ಪುಟಗಳಲ್ಲಿ ನೋಡ್ತೀವಿ. ಬಹುಶಃ ಇವತ್ತು ಅಂಥವರ ಜಯಂತಿಯನ್ನ ಬಹಳ ಅದ್ದೂರಿಯಾಗಿ ನೀವೆಲ್ಲ ಕೇವಲ ಪೂಜೆ ಮಾಡಿ ಕಾಯಿ ಹೊಡೆದಿಲ್ಲ, ಅದರ ಜೊತೆಗೆ ಎಲ್ಲ ಸನ್ಮಾನ ಮಾಡಿದಿರಿ, ಮತ್ತೆ ಪ್ರಸಾದವನ್ನು ಮಾಡಿಸಿದಿರಿ, ಆ ತೃಪ್ತಿಯನ್ನು ಮಾಡಿರಲ್ಲ. ನಿಮ್ಗೆ ಆ ಹನುಮಾನ್ ಶಕ್ತಿ, ಆಯುಷ್ಯ, ಆರೋಗ್ಯ, ಭಾಗ್ಯವನ್ನು ಯಾವಾಗಲೂ ಸದಾಕಾಲ ಮಳೆ ಬೆಳೆಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಿಮ್ಮೆಲ್ಲರಿಗೆ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.